VISL ಮುಚ್ಚಲು ನೇರ ಕಾರಣ ಬಿವೈ ರಾಘವೇಂದ್ರ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಕುಟುಕಿದ್ದಾರೆ. ಚುನಾವಣೆಯ ಪೂರ್ವದಲ್ಲೇ ನಾನು ಇದನ್ನ ಹೇಳಿದ್ದೆ. ಜನರು ನಂಬಿಕೊಂಡು ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಆದ್ರೆ ಈಗ ಎರಡು ಕೋಟಿ ಉದ್ಯೋಗ ಸೃಷ್ಟಿಯ ಹೆಸರು ಹೇಳಿ ಕೇಂದ್ರ ಸರ್ಕಾರ bhadravathi ಯ ವಿಐಎಸ್ಎಲ್ನಲ್ಲಿ ಸುಮಾರು ಹದಿನೈದು ಸಾವಿರ ಕಾರ್ಮಿಕರು ಕೆಲಸ ಕಳೆದುಕೊಂಡಿದ್ದಾರೆ. ರಾಘವೇಂದ್ರ ಯಾರಿಗೆ ಅರ್ಜಿಯನ್ನ ಸಲ್ಲಿಸಬೇಕು ಎಂಬುದು ಗೊತ್ತಿಲ್ಲದ ಒಬ್ಬ ಪೆದ್ದ ಎಂಪಿ ಎಂದು ಕುಟುಕಿದ್ರು. ಅತ್ಯಂತ ದೊಡ್ಡ ಕಾರ್ಖಾನೆ ಮುಚ್ಚಿದ್ದು ರಾಘವೇಂದ್ರ shivamogga ಕ್ಕೆ ನೀಡಿದ ಕೊಡುಗೆ. ಹಡಬೆ ದುಡ್ಡು ಹೊಡೆಯೋದ್ರಲ್ಲಿ ಬುದ್ಧಿವಂತ ಮತ್ತು ಅನುಭವಶಾಲಿಗಳು. ಚೋಟಾ ಸಿಗ್ನೇಚರ್ ಮಾಡುವ ಮೂಲಕ ಅಪ್ಪನನ್ನ ಜೈಲಿಗೆ ಕಳುಹಿಸಿದ ಕೀರ್ತಿ ವಿಜಯೇಂದ್ರ ಅವರಿಗೆ ಸಲ್ಲುತ್ತೆ ಎಂದು ತೀವ್ರ ವಾಗ್ದಾಳಿ ನಡೆಸಿದ್ರು.
ನಾನು ನಿಮಗೆ ಹೇಳಿದ್ದೆ, ಚುನಾವಣೆ ಸಂದರ್ಭದಲ್ಲೂ ಕೂಡ bhadravathi ಭಾಗದ ಜನರಿಗೆ ಅವ್ರ ವಿ ಎ ಎಸ್ ಎಲ್ ಯಾರ್ಯಾರು ಅದನ್ನು ನಂಬಿ ನೀವೆಲ್ಲರೂ ಕೂಡ ಹತ್ತು ವರ್ಷ ವಿ ರಾಘವೇಂದ್ರಂಗೆ ಸಂಸದರಾಗಿ ಮಾಡಿದ್ರಿ, ನಂಬಿಕೆ ವಿಶ್ವಾಸನ ಇಟ್ಕೊಂಡ್ರಿ. ಯಾಕೆಂದರೆ ಬಂದು ಹೋದಾಗೆಲ್ಲ ಪಾಪ ಜನರು ನಂಬ್ತಾರೆ, ನಾವು ಹೋಗಿ ಭಾಷಣ ಮಾಡಿ ನಾವೇನೋ ಕೇಳಿದಾಗ ಅದನ್ನು ನಂಬಿಕೊಂಡು ಅವರಿಗೆ ಸಹಕಾರ ಮಾಡೋದು shivamogga ಜನತೆಯ ಪದ್ಧತಿ. ಆದರೆ ಇವ್ರು ಗೆದ್ದ ಮೇಲೆ ಮುಂಚೆ ಏನು ಮಾಡಿದರು ಅಂತಕ್ಕಂಥದ್ದು ಒಂದು, ಈಗೇನು ಮಾಡಿದ್ದಾರೆ, ಒಂದು ತಿಂಗಳೊಳಗೆ ಎಷ್ಟು ಸುಳ್ಳು ಹೇಳಿದ್ದಾರೆ ಅನ್ನೋದನ್ನ ಭಾಳ ಮುಖ್ಯ. ಅದು ಮಾಧ್ಯಮದವರು ನೀವು ಹುಷಾರಾಗಿ ಇದನ್ನ ಗಮನಿಸಬೇಕಾಗತ್ತೆ. ಯಾಕೆಂದರೆ ನೀವು ಕೂಡ shivamogga ಜಿಲ್ಲೆಯ ಒಂದು ಕೀರ್ತಿ ವಿ I S L ಅಂದರೆ ಇಡೀ ದೇಶದೊಳಗೆ ಆ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯವರು ಇಲ್ಲ ಅದೇನೋ ಒಂದು ರೀತಿಯಲ್ಲಿ ಒಂದು ಅನುಕೂಲ ಆಗಬೇಕು ಅಂಥೇಳಿ ಎಷ್ಟೋ ಜನರು ನಾಗಮಂಗಲ ಆ ಕಡೆ ಭಾಗದವರು ಇಲ್ಲಿ ಬಂದು ಜೀವನವನ್ನು ಕಟ್ಕೊಂಡು ಬಂದರು ಇದನ್ನು ನಂಬಿಕೊಂಡು. ಅದಾದಮೇಲೆ ಬಂಗಾರಪ್ಪಾಜಿಯವರು ಕೂಡ ಸಾಕಷ್ಟು ಸಂದರ್ಭದಲ್ಲಿ ಅದನ್ನು ಕ್ಲೋಸ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ, ಯಾವುದೇ ಸಂದರ್ಭದಲ್ಲೂ ಕೂಡ ಕ್ಲೋಸ್ ಮಾಡೋದಾಗಲಿ. ಯಾಕೆಂದರೆ ಏನಾಗ್ತದೆ, ಬಂಗಾರಪ್ಪಾಜಿಯವರು ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನರು ಕೆಲಸದಲ್ಲಿದ್ದು, ಕೆಲವರು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡ್ರು, ಎಲ್ಲ ಆಗಿ ಹತ್ತರಿಂದ ಹದಿನೈದು ಸಾವಿರ ಜನರು ಅವರು ಕೆಲಸ ಮಾಡ್ತಕ್ಕಂಥ ಸಂದರ್ಭವನ್ನು ಸನ್ಮಾನ್ಯ ಬಂಗಾರಪ್ಪಾಜಿಯವರು ಇದ್ದಾಗ. ಅದಾದ ಮೇಲೆ ರಾಘವೇಂದ್ರವ್ರದ್ದು ಸಾಧನೆ ಏನು ಅಂತೇಳಿ ಹೇಳ್ತೀನಿ. ಸುಮಾರು ಹದಿನೈದು ಸಾವಿರ ಇರ್ತಕ್ಕಂಥ ಕೆಲಸದವ್ರನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಹೇಳಿದರು, ಎರಡು ಕೋಟಿ ಜನರಿಗೆ ನಾವು ಕೆಲಸ ಕೊಡ್ತೀವಿ ಅಂಥೇಳಿ. ಇರೋ ಕೆಲಸನ ತೆಗೆದಿರ್ತಕ್ಕಂಥ ಸಾಧನೆನೇ ಈ ರಾಘವೇಂದ್ರ ಅವ್ರದ್ದು, ಸಂಸದರು. ಯಾಕೆಂದರೆ ನೀವು ಲೆಕ್ಕ ತಗೊಳ್ಬೇಕಾಗತ್ತೆ. ಯಾಕೆಂದರೆ ಇದು V I S L it is central government controlled completely, state government ಅಲ್ಲ. ಸ್ಟೇಟ್ ಗೌರ್ಮೆಂಟ್ ಅವ್ರು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಎಷ್ಟೋ ವರ್ಷದಿಂದ ಅದಕ್ಕೆ ಗಣಿನೂ ಕೂಡ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಎಲ್ಲ ಕೊಟ್ಟು, ಯಾಕೆಂದರೆ ಇದು ಪುನಃ ಪುನಶ್ಚೇತನ ಆಗಬೇಕು, ಅದು ಜನರಿಗೆ ಅನುಕೂಲ ಆಗಬೇಕು. ಎಷ್ಟೋ ಸಂಸಾರಗಳು ಇದನ್ನು ನಂಬ್ಕೊಂಡಿದ್ದಾರೆ. ಈಗಾಗಲೇ ಎಷ್ಟೋ ಸಂಸಾರಗಳು ಬೀದಿ ಪಾಲಾಗಿದ್ದಾವೆ ಇದರಿಂದನೇ. ಅದು ನೇರವಾಗಿ ವಿಜೇಂದ್ರನೇ ಕಾರಣ.
ರಾಘವೇಂದ್ರನೇ ಕಾರಣ, ವಿಜೇಂದ್ರದ ನೇತೃತ್ವದ ರಾಘವೇಂದ್ರ ಹಾಗೂ yadiyurappa ರು ಕೂಡ ಕಾರಣ. ಯಾಕಂದ್ರೆ ಅವರು ಸಂಸದರಾಗಿದ್ದರು. ಬಂಗಾರಪ್ಪಾಜಿಯವರು ಯಾವತ್ತೂ ಕೂಡ ಒಬ್ಬರನ್ನ ಕೆಲಸದಿಂದ ತೆಗಿತಕ್ಕಂಥ ಪದ್ಧತಿ ಮಾಡಲಿಲ್ಲ. ವಿ ಎಸ್ ಎಲ್ ಹಾಳಾಗಬೇಕು ಅಂತ ಹೇಳಿ ಮಾಡಲಿಲ್ಲ. ಆದರೆ ಇವತ್ತು ರಾಘವೇಂದ್ರ ಅವರು, ಸನ್ಮಾನ್ಯ ಕುಮಾರಸ್ವಾಮಿಯವರು ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ ಆದ ತಕ್ಷಣ ಏನು ಹಾಗೆ ಕರ್ಕೊಂಡು ಬಂದು ಅವ್ರನ್ನೆಲ್ಲ ಅಲ್ಲಿ ಓಡಾಡಿಸಿ, ಪಾಪ ಅಲ್ಲಿ ಸಂಘಟನೆಗಳ ಅಧ್ಯಕ್ಷರನ್ನ ಕರೆಸಿ ಅವರಿಗೆ ಸನ್ಮಾನ ಮಾಡಿಸಿ ಎಲ್ಲ ಇನ್ನೇನು ಚಿಟಿಕೆ ಹೊಡೆಯೋದ್ರೊಳಗೆ ಆಗ್ಬಿಡುತ್ತೆ ಅಂಥೇಳಿ ಚಿಟಿಕೆ ಒಳಗೆ ಒಂದು ತಿಂಗಳೊಳಗೆ ಏನು ಮಾಡಿದ್ದಾರೆ ಗೊತ್ತಾ? ಜೂನ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿಯವರು ಬಂದಿದ್ದು, ಹೌದಾ? ನೀವೆಲ್ಲ ಮಾಧ್ಯಮದವ್ರು ಹೋಗಿದ್ರಿ, ತಗೊಳ್ಳಿ ಲೆಕ್ಕ, ಜೂನ್ ಮೂವತ್ತನೇ ತಾರೀಕು. ಅದಾದಮೇಲೆ ಇದೇ ರಾಘವೇಂದ್ರ ಅವರು ಪಾರ್ಲಿಮೆಂಟಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ ಒಂದು ತಿಂಗಳಾದ ಮೇಲೆ, ಬರೀ ಒಂದು ತಿಂಗಳಾದ ಮೇಲೆ ಏನೋ ಬಂದ್ಬಿಡ್ತು, ಇನ್ನೇನು ಇನ್ವೆಸ್ಟ್ಮೆಂಟ್ ಕೋಟ್ಯಾಂತರ ರೂಪಾಯಿ ಬಂದ್ಬಿಡ್ತು, ಇನ್ನೇನು ಎಲ್ಲರಿಗೂ ಕೆಲಸ ಸಿಕ್ಬಿಡ್ತು ಅಂತ. ಇವ್ರ ಹಣೆ ಬರೋಕ್ಕೆ ಏನು ಕೊಟ್ಟಿದ್ದಾರೆ ಗೊತ್ತಾ? ಇದನ್ನು ಕಳಿಸ್ಕೊಡ್ತೀನಿ ನಿಮಗೆ. ಇದನ್ನು ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದನ್ನು ಮುಂದಿನ ದಿನಗಳಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಅಂದರೆ ಆಮೇಲೆ ಮಾರೋದು. ಇವರು ರಾಘವೇಂದ್ರ ಅವರೇ ನಿಮ್ಮ ಹಣೆ ಬರ ಮೊನ್ನೆ ನನಗೆ ಹೇಳಿದ್ದಾರೆ, ಆಡುಭಾಷೆ ಬರುತ್ತಂತವರಿಗೆ. ನಿಮಗೆ ಆಡುಭಾಷೆಯಲ್ಲಿ ಎಷ್ಟು ಕೀಳ್ಮಟ್ಟವಾಗಿ ಬೈದ್ರೂ ಕೂಡ ಇವ್ರ ಶಾಪ ತಲುಪ ತಲುಪುತ್ತೆ ನಿಮಗೆ. ನಾವು ಬೈಲಿಲ್ಲ ಅಂದನೂ ಆಗ್ತದೆ ನಿಮಗೆ ರಾಘವೇಂದ್ರ ಅವರೇ. ಸುಳ್ಳು ಹೇಳಿಕೊಂಡು ಮತ ಹಾಕ್ಕೊಂಡು ಮತ್ತೆ ಜನರನ್ನ ಬೀದಿ ಪಾಲ್ ಮಾಡಿದವರು ನೀವು, ನಿಮ್ಮ ತಂದೆಯವರು, ನಿಮ್ಮ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ವಿಜೇಂದ್ರ ಅವರು, ಆ ವಿಜೇಂದ್ರ ಕೂಡ ಮಾಡಿದ್ದಾರೆ. ನಿನ್ನೆ ಸಿದ್ದರಾಮಯ್ಯ ಅವರು ಕೇಳ್ತಾರೆ ಏನಂತ, ಸಿದ್ದರಾಮಯ್ಯ ಅವರು ನೈತಿಕತೆ ಅಂತೆ. ಇವರು ನೈತಿಕತೆನೇ ಇಲ್ಲ, ನೈತಿಕತೆ ಕೇಳಕ್ಕೆ. ನೂರ ಮೂವತ್ತಾರು ರೀ ಗೆದ್ದಿರೋದು ನಾವು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವಲ್ಲ, ನೀವು ಮಾಡಬೇಕಿದನ್ನ. ಕೇವಲ ಒಂದು ತಿಂಗಳಲ್ಲಿ ನಿಮಗೆ ಕಾಪಿ ಕೊಡ್ತೀವಿ. ಪಾರ್ಲಿಮೆಂಟಲ್ಲಿ ಇವರೇ ಪ್ರಶ್ನೆ ಹಾಕ್ತಾರೆ, ಪಾರ್ಲಿಮೆಂಟಲ್ಲಿ ಹಾಕಬೇಕು. ಏರ್ಪೋರ್ಟ್ ಬಗ್ಗೆ ಮಾಡ್ತಾರೆ. ಯಾಕೆ ಏರ್ಪೋರ್ಟು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಕೇಳಕ್ಕೆ ಹೇಳಿ. ರಾಜ್ಯ ಸರ್ಕಾರದ ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಹಣದಲ್ಲಿ ಕಟ್ಟಿರೋದು. ನೈಟ್ ಲ್ಯಾಂಡಿಂಗ್ದು ಮಾತಾಡ್ತಾರೆ, ನೈಟ್ ಲ್ಯಾಂಡಿಂಗ್ದು ಕುಮಾರಸ್ವಾಮಿ ಅವ್ರಿಗೆ ಹೋಗಿ ಅರ್ಜಿ ಕೊಡ್ತಾರೆ. ನೈಟ್ ಲ್ಯಾಂಡಿಂಗ್ ಕುಮಾರಸ್ವಾಮಿ ಅವರ ಕೊಡೋದು. ನಾಚಿಕೆ ಆಗಬೇಕು. ಒಬ್ಬ ಸಂಸದರಾಗಿ ಯಾರಿಗೆ ಅರ್ಜಿ ಕೊಡಬೇಕು ಅಂತಾನೆ ಗೊತ್ತಿಲ್ಲ. ಬಿಲ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಯಾಕೆ ಇನ್ನೂರು ಕೋಟಿ, ಏಳು ಐನೂರು ಕೋಟಿ ಯಾಕಾಯ್ತಂತೆ? ಯಾಕೆ ಏರ್ಪೋರ್ಟ್ ಮೇಲೆ ಕಮಲದ ಹೂವು ಹೂವು ಇಡಕ್ಕ? ಇನ್ನೊಂದು ಸ್ವಲ್ಪ ದಿವಸದೊಳಗೆ ಏನು ಕ್ಲೋಷರಿಗೆ ಬಂದ್ಬಿಡುತ್ತಂತೆ. ಯಾವನ್ ಹೇಳಿದ್ದಂತೆ ನಿಮಗೆ? ಫಸ್ಟ್ ಆಫ್ ಆಲ್ ಅಲ್ಲಿರೋ ಜನರಿಗೆ ದುಡ್ಡು ಕೊಡೋಕ್ಕಾಗಿಲ್ಲ ಇವರಿಗೆ, ರೈತರಿಂದ ಜಮೀನು ತಗೊಂಡಿರೋರಿಗೆ. ಇವತ್ತು ಕೂಡ ಅವರು ಅಲ್ದಾಡ್ತಾ ಇದ್ದಾರೆ ಡಿ ಸಿ ಅವರ ಆಫೀಸ್ಗಳಲ್ಲಿ. ಅಕ್ಕಪಕ್ಕ ನೂರಾರು ಎಕರೆ ಮಾಡಿರೋರು ಇವ್ರ ಸಂಸಾರದವರು ಎಲ್ಲ ತೆಗ್ಸಿದೀವಿ. ಇವಾಗ ಬರುತ್ತೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪ್ರೆಸ್ ಅವ್ರಿಗೆ ಕೂಡ ಸೈಟ್ಸು, ಫಾರೆಸ್ಟಲ್ಲಿ ಎಷ್ಟು ಅತಿಕ್ರಮಣ ಆಗಿದೆ, ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ. ಪಾಪ ಮುಂಚೆ ಯಾರೊಬ್ಬ ಪಾಪ ಹೋರಾಟಗಾರರೆಲ್ಲ ಮಾಡಿ ಅವ್ನು ಸುಸ್ತು ಹೊಡೆದು ಇವ್ರು ಇವ್ರ ಕಾಟಕ್ಕೆ ಸಾಕಾಗ್ಲೇ ಇಲ್ಲ. ಶಿಕಾರಿಪುರದಲ್ಲಿ ನಾಗರಾಜ್ ಗೌಡ್ರು ಇದ್ದಾರೆ, ಕೇಳಿ ಎಷ್ಟು ಜನರನ್ನ ಅವ್ರಿಗೆ ತೊಂದರೆ ಕೊಟ್ಟು ಅವ್ರನ್ನ ಒಕ್ಲೆಬ್ಸ್ತಕ್ಕಂಥ ವ್ಯವಸ್ಥೆನೇ ಇವ್ರು ಮಾಡಿದ್ದಾರೆ.
ಮಾನ್ಯ ರಾಘವೇಂದ್ರ ಅವರೇ, ನಿಮ್ಮಿಂದಲೇ ಇವತ್ತು ವಿ ಎಸ್ ಎಲ್ ಏನಾದ್ರು ಕ್ಲೋಸ್ ಆಗಿದೆ, ನಿಮ್ಮ ಕೊಡುಗೆ ಏನು ಅಂತ ಹೇಳಿದರೆ ನೀವು ಮೂರನೇ ಸತಿನೋ ನಾಲ್ಕನೇ ಸತಿನೋ ಎಷ್ಟಾದ್ರೂ ಸತಿ ಗೆಲ್ಲಿಸಿ, ಆದರೆ ಇದು ಶಾಪ ನಿಮಗೆ ತಟ್ಟತ್ತೆ, ನೀವು ತಿಳ್ಕೊಳ್ಳಿ. ಅವರೇ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿದೆ ನೋಡಿ, ಡಿಸ್ಇನ್ವೆಸ್ಟ್ಮೆಂಟ್ ಅಂತೇಳಿ ಒಂದು ತಿಂಗಳೊಳಗೆ ಅಟ್ಲೀಸ್ಟ್ ಏನಾಗಬೇಕಾಯ್ತು, ಇದು ಚರ್ಚೆಯಲ್ಲಿದೆ ನೋಡೋಣ ಅಂತ ಗಮನನಾದರೂ ಕೊಡಬೇಕಾಗಿತ್ತು. ಚೋಟ ಏನು ಹೇರ್ ಕಟ್ಟಿಂಗ್ ಮಾತಾಡ್ತಾರೆ ವಿಜೇಂದ್ರ ಅವರು, ನಾಚಿಕೆ ಆಗಲ್ಲ? ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ್ನ ಜೈಲಿಗೆ ಕಳಿಸಿರೋದು ಇದೇ ವಿಜೇಂದ್ರ ಅವ್ರು ತಾನೆ. ಯಾಕೆ ಯತ್ನಾಳ್ ಅವ್ರಿಗೆ ಉತ್ತರ ಕೊಡ್ತಾ ಇಲ್ಲ? ಯತ್ನಾಳ್ ಅವ್ರಿಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ? ನಮಗೆ ಪ್ರಶ್ನೆ ಕೇಳೋ ಹಕ್ಕೇ ಇಲ್ಲ ವಿಜೇಂದ್ರ ಅವರಿಗೆ. ನೋಡಿದೆ ಯಾವುದೋ ಒಂದು ಫೋಟೋಲ್ಲಿ ದೇವರ ಎದುರುಗಡೆ ಜ್ಞಾನ ಮಾಡ್ತಾ ಇದ್ದಾರೆ, ಮೋಸ್ಟ್ಲಿ ಲೆಕ್ಕ ಹಾಕ್ತಾ ಇರ್ಬೇಕು, ಹೆಂಗಪ್ಪ ತಪ್ಸ್ಕಿನೋದು ಇವಾಗ ಬಂದು ಬೀಳ್ತಾವಲ್ಲ ಈಗ ಒಂದೊಂದೇ. ವಿಜೇಂದ್ರ ಅವ್ರಿಗೆ ಬೀಳ್ಬೇಕು, ರಾಘವೇಂದ್ರ ಅವ್ರಿಗೆ ಬೀಳ್ಬೇಕು. ಎಂ ಪಿ ಎಮ್ಮು ಕೂಡ ಎಲ್ಲಾದರೂ ನಾವೇನಾದ್ರು ಆ ಸಂದರ್ಭದಲ್ಲಿ ಸರ್ಕಾರದ ಬದಲಾವಣೆ ಆಗಲಿಲ್ಲ ಅಂದರೆ ಇಷ್ಟೊತ್ತಿಗೆ ಮಾರಿ ಇವರೇ ಅದನ್ನು ಪರ್ಚೇಸ್ ಮಾಡಿ ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಅದನ್ನು ಮಾರಿ ಇದನ್ನು ಕೊಳ್ಳೆ ಹೊಡಿತಕ್ಕಂಥ ಕೆಲಸವನ್ನು ಇದೇ ವಿಜೇಂದ್ರ ಅವರು ಮತ್ತು ರಾಘವೇಂದ್ರ ಮಾಡೋದಕ್ಕೆ ಹುನ್ನಾರ ಹಾಕಿದವ್ರು ಇವರೇ. ಎಂಥ ದೊಡ್ಡ ದೊಡ್ಡ ಆಸ್ತಿ ರೀ ಇವೆಲ್ಲ, ಎಷ್ಟು ಜನರು ಕೆಲಸ ಕೊಟ್ಟಿದೆ, ಎಷ್ಟು ಯೋಚನೆ ಚಿಂತನೆ. ಅದನ್ನು ಹೋಗ್ಬಿಟ್ಟು ಹಿಂಗೆ ಬೀದಿ ಪಾಲು ಮಾಡ್ತಕ್ಕಂಥದ್ದನ್ನು ಇಲ್ಲಿ ಕುತ್ಕೊಂಡು.